ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೂಪರಾಗಿರ್ಬೇಕು ಅಂತ ಹೇಳಿ ನಾನುವೇ ಮನಸ್ಪೂರ್ವಕವಾಗಿ ಆ ರಾಯರ ಹತ್ರ ಕೇಳ್ಕೊತಾ, ಇವತ್ತಂತೂ ತುಂಬ ಜನಕ್ಕೆ ಹೆಲ್ಪ್ ಆಗುವಂತಹ ವಿಡಿಯೋ ಇದು. ಲಕ್ಷ ಲಕ್ಷ ದುಡ್ಡನ್ನು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ 10 ರೂಪಾಯಿ ನೋಟ್ ಇದೆಯಾ? 50 ರೂಪಾಯಿ ನೋಟ್ ಇದೆಯಾ? ಇಲ್ಲಪ್ಪ ನಾವು ಸಾವುಕಾರರು, ನಮ್ಮ ಹತ್ರ 500 ರೂಪಾಯಿ ನೋಟ್ ಇದೆ. ಯಾವ ನೋಟಾದರೂ don't worry, ಆರಾಮ್ಸೆ ಈ ಒಂದು manifestation and also money mantra ಇದನ್ನು ನೀವು ಮಾಡ್ಕೋಬಹುದು. ಸೊ ಹೇಗೆ ಮಾಡೋದು ಏನು ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸೊ that ಅವ್ರಿಗೂ ಹೆಲ್ಪ್ ಆಗುತ್ತೆ. ಆದರೆ ಏನಾದರೆ ಹೇಳ್ತೀನಿ, ನೋಡ್ತಾ ಹೋಗಿ. ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ, ಹಾಗೆಯೇ ಒಂದೇ ಒಂದೊಳ್ಳೆ ಕಮೆಂಟನ್ನು ಹಾಕಿ. ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕೋರು ತಲೆನ ತಲೆ ಇಟ್ಕೊಂಡು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಜನ ಹೆಣ್ಮಕ್ಳಿಗೆ ಡೆಫಿನೆಟ್ಲಿ ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗ್ಬೋದು, ಹಾಗೆ ಆಗುತ್ತೆ. ಯಾಕೆ ಅಂದರೆ ಇದನ್ನು ನಾನು ಟ್ರೈ ಮಾಡಿ ನನಗೆ ಸಕ್ಸಸ್ ಆದಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡೋದು, ಅದು ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರ ಅಲ್ವಾ? ಸೊ ನಾನು ಆಲ್ರೆಡಿ ಟ್ರೈ ಮಾಡಿದ್ದೀನಿ. ಸೊ ನನಗೆ ನಿಜ ಹೇಳ್ತೀನಿ, ಈ ಒಂದು ಪರಿಹಾರ ಮಾಡಿದಾಗಿಂದ ನನ್ನ ಗಲ್ಲ ಅಂದರೆ ದುಡ್ಡಿಡ್ತೀವಲ್ಲ, ಖಾಲಿನೇ ಆಗಿಲ್ಲ. ಸ್ವಲ್ಪನಾದರೂ ಅಮೌಂಟ್ ಇದ್ದೇ ಇರುತ್ತೆ. ಹೆಣ್ಮಕ್ಳಿಗೊಂದು ಅಭ್ಯಾಸ ಏನು ಗೊತ್ತಾ, ದುಡ್ಡನ್ನು ಸೇವ್ ಮಾಡಿಡ್ತೀವಿ. ಕೆಲವೊಬ್ಬರಂತೂ ಸುಮ್ಮನೆ ವ್ಯರ್ಥ ಖರ್ಚುಗಳನ್ನು ಮಾಡ್ತಾ ಇರ್ತಾರೆ. ಸೊ ಅಂಥವ್ರ ಬಗ್ಗೆ ನಮಗೆ ಬೇಡ. ತುಂಬ ಜನ ಹೆಣ್ಮಕ್ಳು ಏನು ಮಾಡ್ತೀವಿ, ಸಾಸಿವೆ ಡಬ್ಬಲ್ ದುಡ್ಡು ಇಟ್ಕೋತೀವಿ, ಬೀರುಲ್ ಇಟ್ಕೋತೀವಿ, ದೇವ್ರ ಮನೇಲಿ ಬಚ್ಚಿಡ್ತೀವಿ. ಹಾಗೆಯೇ ಇನ್ನು ಕೆಲವೊಂದು ಈಗಂತೂ ಅಪ್ಡೇಟ್ ಆಗಿರೋದ್ರಿಂದ ಫೋನ್ ಪೇಲೂ ದುಡ್ಡು ಇಟ್ಕೋತಾರೆ, ಬಟ್ ಗಂಡಂಗೆ ಗೊತ್ತಿರೋದಿಲ್ಲ ಅಲ್ವಾ? ಸೊ ಹೆಣ್ಮಕ್ಳು ಕಾಲೇಜ್ಗೆ ಹೋಗೋರಾದರೆ ಅಪ್ಪ ಅಮ್ಮಂಗೆ ಗೊತ್ತಿಲ್ಲದೇ ದುಡ್ಡನ್ನು ಸೇವ್ ಮಾಡ್ತಾ ಇರ್ತೀರ. ಸೊ ನೀವು ಸೇವ್ ಮಾಡೋದ್ರ ಜೊತೆಗೆ ಇವತ್ತಿನ ಈ moneymantra ಮ್ಯಾನಿಫೆಸ್ಟೇಷನ್ನ ಟ್ರೈ ಮಾಡಿ, ಜಸ್ಟ್ ನೀವು ಟ್ರೈ ಮಾಡಿ, ಅದಾದಮೇಲೆ ನೋಡಿ, ಡೆಫಿನೆಟ್ಲಿ ನಾನು ನೀವೇ ಒಂದು ಕಮೆಂಟ್ ಮಾಡ್ತೀರಾ, ಹೌದಕ್ಕ ನೀವು ಹೇಳಿದ 100% ನಿಜ, ನನಗೆ ವರ್ಕೌಟ್ ಆಯಿತು ಅಂತ ಹೇಳಿ. ಇದಕ್ಕೆ ಲಕ್ಷ ಲಕ್ಷ ದುಡ್ಡು ಬೇಕಾಗಿಲ್ಲ, ಕೇವಲ ನಿಮ್ಮ ಹತ್ರ ಒಂದು 10 ರೂಪಾಯಿ ನೋಟ್ ಇದ್ರೂ ಪರವಾಗಿಲ್ಲ, 500 ರೂಪಾಯಿ ನೋಟ್ ಇದ್ರೂ ಪರವಾಗಿಲ್ಲ. ಹಾಗಂತ ಇವಾಗ ಹೇಳೋ ರೆಮಿಡಿಗೆ ಓ ಅಕ್ಕ ಹೇಳಿದ್ರಂತ ಎಲ್ಲ ಕಡೆ ಅದೇನೇ ಮಾಡಿಡೋದಲ್ಲ. ಸೊ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ನಾನು ಒಂದೊಂದನ್ನು ನೀಟಾಗಿ ಬಿಡಿಸಿ ಬಿಡಿಸಿ ಹೇಳಿರ್ತೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡಿ ನೋಡಬೇಡಿ.
ಓಕೆನಾ? ಸೊ ಇನ್ನೂ ಯಾಕಕ್ಕ ತಡ ಮಾಡಬೇಡಿ, ಹೇಳಿ ಹೇಳಿ ಅಂತ ನೀವು ಅನ್ಕೋತಾ ಇರ್ಬೋದು. ಆ್ಯಂಡ್ ದಯವಿಟ್ಟು ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತಂದರೆ ದಯವಿಟ್ಟು ಒಂದೊಳ್ಳೆ ಕಮೆಂಟನ್ನು ಹಾಕಿ. ಬ್ಯಾಡ್ ಕಮೆಂಟ್ಸ್ ಹಾಕೋರು ನಿಮ್ಮ ತಲೆ ಇದೆಯಾ ಅಂತ ನೋಡಿಕೊಂಡು ಆಮೇಲೆ ಮಾಡಿ. ಯಾಕಂದರೆ ಮ್ಯಾನಿಫೆಸ್ಟೇಷನು, moneymantra ಇವೆಲ್ಲನೂ ಎಲ್ರಿಗೂ ವರ್ಕೌಟ್ ಆಗೋದಿಲ್ಲ. ಇದು ಒಂದು ರೀತಿ <laughs> Disclaimer ಅಂತಲೇ ಹೇಳ್ಬೋದು. ಎಲ್ಲರಿಗೂ ವರ್ಕ್ ಆಗೋದಿಲ್ಲ. ಯಾರಿಗಾಗತ್ತೆ ಅದನ್ನು ಶ್ರದ್ಧಾ ಭಕ್ತಿಯಿಂದ ಮನಸ್ಸಿ ಪೂರ್ವಕವಾಗಿ ಮಾಡೋರಿಗೆ ಮಾತ್ರನೇ ಈ ಥರ ರೆಮಿಡಿಗಳು ವರ್ಕ್ ಆಗತ್ತೆ. ರೀಸೆಂಟಾಗಿ ನೀವು ನೋಡಿರ್ಬಹುದು, ಒಂದು ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಏನಂದರೆ ಹಿಲ್ಯೂಷನ್ ಮ್ಯಾನಿಫೆಸ್ಟೇಷನ್. ಕಣ್ಣು ಮುಚ್ಕೊಂಡೆ ನಮ್ಮ ಮುಂದೆ ಇರುವಂತಹ ಒಂದು ವಸ್ತುವನ್ನು ಆಟೋಮೆಟಿಕಲಿ ಬೆಂಡ್ ಮಾಡ್ಬೋದು. ಅಂದರೆ ನಮ್ಮ ಮೆದುಳಿಗೆ ಅಷ್ಟು ಶಕ್ತಿ ಇದೆ ಅಂತ ಅರ್ಥ. ಸೊ ಆ ಕ್ಲಾಸಲ್ಲಿ ನೀವು ನಂಬೋದಿಲ್ಲ, ಒಂದು ಸ್ಪೂನನ್ನು ಹಿಂಗೆ ಇಟ್ಕೋತಾರೆ. ಹಿಂಗಿಟ್ಕೊಂಡು ಕಣ್ಣು ಮುಚ್ಕೊಂಡೆ ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಿ ಆ ಸ್ಪೂನ್ ಬಗ್ಗಬೇಕು ಅಂತ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿ ಅದಕ್ಕೇ ನಾವು ಅದನ್ನು ನೋಡ್ತಾ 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 ಬಗ್ತಾ ಇದೆ ಬಗ್ತಾ ಇದೆ ಅಂತ ಅಂದಾಗ ರಿಯಲಿ ಇದು ಕಣ್ಣು ಮುಂದೆ ನಡೆದಂತಹ ಮಿರಾಕಲ್. ಯಾರಾದರೂ ಆ ವಿಡಿಯೋ ನೋಡಿದರೆ ಹೇಳಿ, ಮಿರಾಕಲ್ ಅಂತ ಹೇಳ್ಬೋದು. Universe manifestation, this is not a joke. ಆಮೇಲೆ ಹೇಳೋರು ಅಷ್ಟೇ ಅದ್ರ ಬಗ್ಗೆ ಕಂಪ್ಲೀಟ್ ತಿಳ್ಕೊಂಡು ಅವರು ಮಾಡಿನೇ ಹೇಳ್ತಾರೆ. ಯಾಕೆ ಅಂದರೆ ಎಲ್ಲರೂ ಎಲ್ಲವನ್ನ ಹೇಳೋಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಅದಕ್ಕೆ ಆದಂತಹ ಕೆಲವೊಂದು ನಿಯಮಗಳು ಸಹ ಇರುತ್ತೆ. ಇದು ಎಷ್ಟು ಚೆನ್ನಾಗಿ ಗೊತ್ತೋ ಎಷ್ಟು ಚೆನ್ನಾಗಿ ಗೊತ್ತಿಲ್ಲ. ಕೆಲವೊಬ್ಬರು ಮಾಡ್ತಾರೆ, ಅದು ನಮಗೆ ಬೇಕಾಗಿಲ್ಲ. ಬಟ್ ನನಗೆ ನಾನು ಟ್ರೈ ಮಾಡಿ ನನಗೆ ಸಕ್ಸಸ್ ಆದಮೇಲೆ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಶೇರ್ ಮಾಡೋದು. ಅಲ್ಲಿವರೆಗೂ ನಾನು ಶೇರ್ ಮಾಡೋದಿಲ್ಲ. ಈವನ್ ಬಟ್ಟೆ ಆಗಿರಲಿ, ಅದು ಲೈಫಲ್ಲಿ ಏನಾದರೂ ಏಳಿಗೆ ಆಗಂಥದ್ದು ಇರ್ಬೋದು ಅಥವಾ ದುಡ್ಡಿನ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಏನೇ ಆಗಿದ್ರೂ ನಾನು ಟ್ರೈ ಮಾಡ್ತೀನಿ, ನನಗೆ ಸಕ್ಸಸ್ ಆಗಿದೆ, ಈ ರೆಮಿಡಿ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. ಓಕೆ, ಸೊ ಬನ್ನಿ ಆ ಥರದ ಒಂದು ವಿಡಿಯೋನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಜಸ್ಟ್ ನಿಮ್ಮ ಹತ್ರ ಒಂದು ನೋಟ್ ಇದ್ದರೆ ಸಾಕಾಗುತ್ತೆ. ಸೊ ನಾನು ಇವತ್ತು ತಗೋತಾ ಇದ್ದೀನಿ 100 ರುಪೀಸ್ ನೋಟು. ಇದರಲ್ಲಿ ನಿಮಗೆ ಲಕ್ಕಿ ನಂಬರ್ಸ್ ಅಂತ ಬರುತ್ತೆ, 7 6 8 4 4 9 9 9 9 ಸಿಕ್ಕರೆ ಮಾತ್ರ ರಿಯಲಿ ನೀವು ಅಂದ್ಕೊಳ್ಳಿ very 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 luckiest person ಅಂತ. 9 it's very powerful. ಅದು ಮನಿ ಮಂತ್ರಗೆ, not manifestation. ಮನಿ ಮಂತ್ರಗೆ 999 it's amazing. ನನ್ನ ಹತ್ರ ಅದು ಎಷ್ಟು ನೋಟಿದೋ ಆ ಥರದ್ದು ಇಟ್ಟಿದ್ದೀನಿ. ಅದಕ್ಕೆ ನಾನು ಈ ಪರಿಹಾರನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬಟ್ ಇವತ್ತು ನಾನು ಇಟ್ಟಿರೋ ನೋಟನ್ನು ತೋರಿಸ್ತಾ ಇಲ್ಲ. ಕೆಲವೊಂದನ್ನು ತೋರಿಸ್ಬಾರ್ದು, ಕೆಲವೊಂದನ್ನು ಹೇಳಬಾರ್ದು. ಓಕೆ, ಸೊ ತೋರಿಸ್ತಾ ಇಲ್ಲ. ಹೊಸ ನೋಟು. ಇವತ್ತು ಸೋಮವಾರ, ನವರಾತ್ರಿಯ ಮೊದಲನೇ ದಿನ.
ಇವತ್ತಿನ ದಿನ ಹೇಗಿತ್ತು, ಪೂಜೆ ಎಲ್ಲ ಹೇಗೆ ಮಾಡಿದೆ ಅನ್ನೋದನ್ನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸತಿ ಆ ವಿಡಿಯೋನ ನೋಡಿ, ಓಕೆನಾ? ಸೊ ಫಸ್ಟಿಗೆ ನಮಗೆ 100 ರೂಪಾಯಿ ನೋಟ್ ಬೇಕಾಗತ್ತೆ. ಯಾವುದೇ ನೋಟ್ ಇದ್ದರೂ ಪರವಾಗಿಲ್ಲ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, ನಿಮ್ಮ ಶಕ್ತಿಯ ಅನುಸಾರ 500 ರೂಪಾಯಿ ಯಾವುದಾದ್ರೂ ತಗೋಬೋದು. ಇದಕ್ಕೆ ಲಿಮಿಟೆಡ್ ಅನ್ನೋದು ಇರೋದಿಲ್ಲ. ನೋಟನ್ನು ತಗೊಂಡು ಏನು ಮಾಡಬೇಕು? ಹಾಗೇನೆ ಇಟ್ಟುಬಿಡ್ಬೇಕಾ? ಅದಕ್ಕೇನೆ ಟೆಕ್ನಿಕ್ ಇದೆ ಅಂತ ಹೇಳ್ತಾ ಇರೋದು. moneymantra ಅಂದರೆ ಸುಮ್ಮನೆ ಹೇಳೋದಿಲ್ಲ, ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಅಂದರೂ ಅಷ್ಟೇ ಸುಮ್ಮನೆ ಹೇಳೋದಿಲ್ಲ. ಸೊ ಈ ಒಂದು 100 ರುಪೀಸ್ ನೋಟನ್ನು ಈ ನಾಲ್ಕೂ ತುದಿ ಏನಿದೆಯಲ್ಲ, ಈ ತುದಿ, ಈ ನಾಲ್ಕು ತುದಿಗೂ ಪರ್ಫ್ಯೂಮ್ ಸೆಂಟ್ ಆಯಿತಾ? ಅದನ್ನು ಬೇರೆ ಬೇರೆ ಇದರಲ್ಲಿ ಹೇಳಬೇಕಂತಂದರೆ ನಾವು ಯೂಶ್ವಲಿ ಬಳಸ್ತೀವಲ್ಲ ಸೆಂಟ್, ಪರ್ಫ್ಯೂಮ್. ಸೊ ಆ ಪರ್ಫ್ಯೂಮನ್ನು ನಾಲ್ಕು ಮೂಲೆಗಳಿಗೂ ಹಾಕಿ ಜಸ್ಟ್ ಈ ಥರ ಫೋಲ್ಡ್ ಮಾಡಬೇಕು. ಪರ್ಫ್ಯೂಮ್ ಸೆಂಟು ಅಂದರೆ ಸೆಂಟ್ ಅಂದರೆ ಮಹಾಲಕ್ಷ್ಮಿಗೆ ಇಷ್ಟ ಅಂತ ಹೇಳಿ ಜಸ್ಟ್ ನಾನು ನಿಮಗೆ ತೋರ್ಸಕ್ಕಂತ ಹೇಳಿ ಇದ್ರ ರಿವೀಲ್ ಮಾಡ್ತಾ ಇಲ್ಲ ನೀವು, ಬಟ್ ಸೆಂಟ್. ಸೊ ಇದನ್ನು ಫಸ್ಟಿಗೆ ಓಪನ್ ಮಾಡಿ, ಓಕೆನಾ? ಸೊ ನಾಲ್ಕು ಮೂಲೆಗೂ ಹಿಂಗೆ ಹಾಕಬೇಕು. ಹಾಕಿದ್ದಾದಮೇಲೆ ಈ ಒಂದು ಎಡ್ಜಸ್ ಏನಿರುತ್ತಲ್ಲ, ಈ ಎಡ್ಜಸ್ಸನ್ನು ಈ ಥರ ಮಡಚಬೇಕಾಗತ್ತೆ. ಓಕೆ, ನಾಲ್ಕು ಕಡೆನೂ ಈ ರೀತಿ ಮಡಚಬೇಕಾಗತ್ತೆ. ಮಡಚ್ಬಿಟ್ಟು ಆ್ಯಸ್ ಯೂಶುವಲ್ ನೀವು ನೋಟೆಲ್ಲ ಹೇಗೆ ಮಡಚ್ತೀರಲ್ವ, ಸೇಮ್ ಈ ಥರ ಬರುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಮಡ್ಚ್ಕೋಬೇಕು. ಈ ಥರ ಮಡ್ಚಿದ್ದಾದಮೇಲೆ ಇಷ್ಟೇ ಈ ದುಡ್ಡನ್ನು, ಇದನ್ನು ನೀವು ದುಡ್ಡು ಸ್ಟೋರ್ ಮಾಡಿರ್ತೀರ ಗೊತ್ತಾ, ಅಥವಾ ನಿಮ್ಮ ಪರ್ಸ್ ಆಗಿರ್ಬೋದು, ಈ ದುಡ್ಡನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬೇಡಿ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಈ ದುಡ್ಡನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಇದನ್ನು ದೇವ್ರ ಮನೆಯಲ್ಲಿ ಒಂದು ಏನಾದರೂ ಸ್ಟೋರ್ ಮಾಡೋರು ಇರ್ತಾರೆ ಗೊತ್ತಾ, ದೇವ್ರ ಮನೆ ಉಂಡಿ ಅಥವಾ ದೇವ್ರ ಮನೆ ಫೋಟೋ ಹಿಂದೆ ಇಡೋದು, ಆ ಥರ ಮಾಡೋರು ಇದನ್ನು ದೇವ್ರ ಮನೆ ಫೋಟೋ ಹಿಂದೆಗಡೆ ಇಡಿ. ಇಲ್ಲ ನಾವು ಬೀರೂಲಿ ಇಟ್ಕೋತೀವಿ ಅನ್ನೋರು ಬೀರೂಲಿ ಇದನ್ನು ದುಡ್ಡಿನ ಜೊತೆಗೆ ಇಡಬೇಕಾಗತ್ತೆ. ಈ ನೋಟನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಇದು ಡಿಸ್ಕ್ಲೈಮರ್ ಹೇಳ್ತಾ ಇದ್ದೀನಿ ಪದೇ ಪದೇ. ಈ ದುಡ್ಡನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬೇಡಿ. ಇದನ್ನು ಹಾಗೇನೆ ನಿಮ್ಮ ಪರ್ಸು ನೀವು ಎಲ್ಲೆಲ್ಲೆಲ್ಲೆಲ್ಲಿ ದುಡ್ಡು ಸ್ಟೋರ್ ಮಾಡಿರ್ತೀರಲ್ಲ, ಸೊ ಆ ಜಾಗದಲ್ಲಿ ಇಟ್ಕೊಳ್ಳಿ. ಸೊ ಮ್ಯಾಜಿಕಲ್ ಅನ್ನೋ ಥರ ಕೇವಲ ಜಾಸ್ತಿ ದಿನ ಬೇಡ, ಒಂದೇ ಒಂದು ವಾರದಲ್ಲಿ ನೀವಿಟ್ಟಿರೋ ದುಡ್ಡು ಅದರಲ್ಲಿ 1 ರೂಪಾಯಿನೂ ಖರ್ಚು ಮಾಡಿರೋದಿಲ್ಲ. ಎಂಥ ಸಿಚುವೇಶನ್ ಬಂದರೂ ದೇವರೇ ಅದಕ್ಕೊಂದು ದಾರಿ ತೋರಿಸ್ತಾನೆ. ಬಟ್ ನೀವು ಈ ನೋಟನ್ನು ಇಟ್ಟಿರೋ ಜಾಗದಿಂದ 1 ರೂಪಾಯಿ ಖರ್ಚಾಗೋದಿಲ್ಲ. ಇದಕ್ಕಿನ್ನೂ ನಿಮ್ಗೆ ಇನ್ನೂ ಉಳಿತಾಯ ಆಗ್ತಾ ಇರುತ್ತೆ ದುಡ್ಡು. ಆ ದುಡ್ಡನ್ನು ತೊಗೊಂಬಂದು ತೊಗೊಂಬಂದು ಇದ್ರ ಜೊತೆಗೆ ಇಡ್ತಾ ಇರಿ. ಸೊ ಅವಾಗ ನಿಮಗೆ ನಿಮ್ಮ ಹತ್ರ ಸೇವ್ ಮಾಡಿ ಇಟ್ಕೊಳ್ಳೋ ದುಡ್ಡು ಜಾಸ್ತಿ ಆಗತ್ತೆ. ಸೊ ಇದಾದ ಮೇಲೆ ಆಯಿತು, ನಮಗೆ ದುಡ್ಡು ಸೇವ್ ಮಾಡ್ತಾ ಇದ್ದೀವಿ, ಚೆನ್ನಾಗಾಯಿತು. ದೇವರ ಹೆಸರಲ್ಲಿ ನಿಮ್ಮ ಕೈಲಿ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅಂದರೂ ಅಷ್ಟೇ, ಈ ಒಂದು ದುಡ್ಡಲ್ಲಿ ಖರ್ಚು ಮಾಡಬೇಕು. ಏನೋ ಎಮರ್ಜೆನ್ಸಿ ಬಂದಿದೆ ನಂಗೆ, ಇದರಲ್ಲಿಂದ ನಾನು ದುಡ್ಡು ತೆಗಿಬೇಕು ಅಂತ ಅಂದರೆ ಇದನ್ನು ಅಷ್ಟೇ ದಯವಿಟ್ಟು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇವಾಗ ಇದ್ರ ಜೊತೆಗೆ ನಾವು ದುಡ್ಡಲ್ಲಿ ಇಟ್ಬಿಟ್ಟಿದ್ದೀವಿ, ಇದು ಏನು ಇಟ್ಟಿದ್ದೀವಲ್ಲ ಸ್ಟೋರ್ ಮಾಡಿ, ಅದರಲ್ಲಿ ಒಂದು ನಾನು ತಗೋಬೇಕು ಎಮರ್ಜೆನ್ಸಿ, ಇವಾಗೆಲ್ಲ ಹೋಗಬೇಕು, ನಾನು ಬೇಕೇ ಬೇಕು, ಕೈಯಲ್ಲಿ ದುಡ್ಡಿಲ್ಲ. ಆ ಟೈಮಲ್ಲಿ ಅದರಲ್ಲಿ ಒಂದು 10 ರೂಪಾಯಿ ಇಲ್ಲಾಂದರೆ 50 ರೂಪಾಯಿ ಸಪ್ರೇಟಾಗಿ ಫಸ್ಟ್ ತಗೊಳ್ಳಿ. ಆ ದುಡ್ಡನ್ನು ಯಾವುದಾದ್ರೂ ದೇವಸ್ಥಾನದ ಉಂಡಿಗೆ ಅಥವಾ ನಿಮ್ಮ ಮನೆ ಹತ್ರ ಯಾರಾದರೂ ಭಿಕ್ಷಕರೋ ಅಥವಾ ಅವರು ಊಟ ಇಲ್ಲದೆ ಅನ್ನಿಸ್ತಾ ಇರುತ್ತೆ ನಿಮಗೆ. ಸೊ ಆ ದುಡ್ಡಿಂದ ಒಂದು ಬನ್ನೋ ಬಿಸ್ಕೆಟೋ ನೀರಿನ ಬಾಟ್ಲೋ ತೊಗೊಂಡು ಹೋಗಿ ಅವ್ರಿಗೆ ಕೊಟ್ಬಿಡಿ. ಇದರಿಂದ ನೀವು ದುಡ್ಡು ತೊಗೊಂಡ್ರು ಅದು ಡಬ್ಬಲ್ ಅಷ್ಟು ದುಡ್ಡು ಜಾಸ್ತಿ ಆಗುತ್ತೆ. ಸೊ ಇವತ್ತಿನ moneymantra ಮ್ಯಾನಿಫೆಸ್ಟೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ದಯವಿಟ್ಟು ಗೈಸ್, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೆಸೆಸಿಟಿ ಇರೋರಿಗೆ, ಯೂಸ್ಫುಲ್ ಇರೋರಿಗೆ ಇದು ವರ್ಕ್ ಆಗುತ್ತೆ ಡೆಫಿನೆಟ್ಲಿ. ವರ್ಕ್ ಆಗದೆ ಇದ್ದರೆ ನಾನು ಇನ್ನು ಹೇಳೋದೇ ಇಲ್ಲ. ಸೊ ನನಗೆ ವರ್ಕ್ ಆಗ್ತಾಯಿದೆ. ಇಲ್ಲಿವರೆಗೂ ನನ್ನ ಒಂದು ಸೇವಿಂಗ್ಸಲ್ಲಿ 1 ರೂಪಾಯಿನೂ ನಾನು ಅದರಿಂದ ತಗೊಂಡಿಲ್ಲ. ಏಂತಕ್ಕೆ ಅಂತಂದರೆ ನನ್ನದೇ ಒಂದು ಡ್ರೀಮ್ ಇದೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಏನು ಬಂಗಾರ ತಗೋಬೇಕು, ಬಂಗಾರ ತಗೋಬೇಕು. ಸೊ ಇಲ್ಲಿವರೆಗೂ ನಾನು ಬಂಗಾರ ಅಂತ ಏನೂ ತೊಗೊಂಡಿಲ್ಲ. ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳಿ ಎಲ್ಲವನ್ನ ಕೂಡಿಡ್ತಾ ಇದ್ದೀನಿ. ಈಗ ಯೂಟ್ಯೂಬ್ ಸ್ಯಾಲ್ರಿನೂ ಸಹ ಅದಕ್ಕೆ ಹಾಕಿದ್ದೀನಿ. ಯಾಕೆಂದರೆ ಮೊನ್ನೆನೇ ಹೋಗಿ ತೊಗೊಬರೋಣ ಅಂತ ಅಂದ್ಕೊಂಡೆ, ಬಟ್ ಈಗ ಹೋಗಿ ತೊಗೊಬರೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಸೇವ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇರೋದು, ನನಗೆ ವರ್ಕೌಟ್ ಆದಮೇಲೆ ನಾನು ಶೇರ್ ಮಾಡೋದು. ಸೊ ಡೆಫಿನೆಟ್ಲಿ ಇವತ್ತಿನ ವೀಡಿಯೋನ ನೀವು ಟ್ರೈ ಮಾಡಿ. ಓಕೆ, ನಿಮ್ಗೆ ಅರ್ಥ ಆಗಲಿಲ್ವಾ? ಮೊದಲಿಂದ ಇನ್ನೊಂದ್ಸತಿ ವೀಡಿಯೋ ನೋಡಿ. ವ್ಯೂಸ್ಗಂತೂ ಹೇಳ್ತಾ ಇಲ್ಲ ನಾನು, ಆಮೇಲೆ ಅದಕ್ಕೂ ಕಮೆಂಟ್ ಮಾಡ್ತಾರೆ ವ್ಯೂಸ್ಗೋಸ್ಕರ ವೀಡಿಯೋ ನೋಡ್ಬೇಕಂತ. ದಯವಿಟ್ಟು ವ್ಯೂಸ್ಗೋಸ್ಕರ ನಾನು ಯಾವತ್ತೂ ಆಗಲಿ ವಿಡಿಯೋ ಮಾಡೋದಿಲ್ಲ. ನನಗನ್ನಿಸ್ತಾ ಇದ್ರ ಬಗ್ಗೆ ಮಾತಾಡಬೇಕಾ, ನಂಗೆ 100 ವ್ಯೂಸ್ ಬರಲಿ, ಹ್ಯಾಪಿ, ನಾನು ಮಾಡ್ತೀನಿ. ಓಕೆ, ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಮೆಲ್ರಿಗೂ ಇವತ್ತಿನ ಮ್ಯಾನಿಫೆಸ್ಟೇಷನ್ ವೀಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ನಾನು ಮೊನ್ನೆನೇ ಹೇಳಿದೆ, the most powerful manifestation ನಾನು ಟ್ರೈ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅದಕ್ಕೆ ಕೇವಲ ಸಿಂಪಲ್ ಆಗಿ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ಅದನ್ನು ಆಲ್ರೆಡಿ ಮಾಡಿದ್ದೀನಿ. ಸೊ ನನಗೆ ಒಂದಿಷ್ಟು ವಾರಗಳ ಕಾಲ ನನಗೆ ಟೈಮ್ ಬೇಕಾಗುತ್ತೆ ಅದು ಸಕ್ಸಸ್ ಆಗೋದಕ್ಕೆ. ಸೊ ಅಷ್ಟು ವಾರಗಳ ಆದಮೇಲೆ ಅದರ ಕಂಪ್ಲೀಟ್ ಸಕ್ಸಸ್ಸನ್ನು ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸ್ ಆನ್ ಇದ್ದರೆ ಕಮೆಂಟ್ ಮಾಡಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. Thank you so much. Lots of love. Bye bye.